ನಮಸ್ಕಾರ ಇತಿಹಾಸ ಪ್ರಿಯರೇ. ನಮ್ಮ ಭಾರತದ ಮಣ್ಣು ಕೇವಲ ಇತಿಹಾಸದಿಂದ ಮಾತ್ರವಲ್ಲ, ಅದು ತನ್ನ ಒಡಲಲ್ಲಿ ಹೊತ್ತಿರುವ ಪರಮ ಪವಿತ್ರ ಶರಣರ ತ್ಯಾಗ ಮತ್ತು ತತ್ವಗಳಿಂದಲೂ ಜೀವಂತವಾಗಿದೆ. ಇಂದು ನಾವು ಅಂತಹ ಒಬ್ಬ ಮಹಾಚೇತನದ ಕಥೆಯನ್ನು ಕೇಳಲಿದ್ದೇವೆ. ಅವರು ದೇವಸ್ಥಾನದ ಬಾಗಿಲನ್ನು ಹಸಿದವರಿಗೆ ತೆರೆದರು. ತಮ್ಮ ತತ್ವವನ್ನು ಮಗುವಿನ ರೂಪದಲ್ಲಿ ದಾನ ಮಾಡಿದರು. ಕಲಬುರ್ಗಿಯ ಆರಾಧ್ಯ ದೈವ ಶರಣ ಬಸವೇಶ್ವರರು. ಸಂಪೂರ್ಣ ಜೀವನ, ಎರಡು ಮೂರ್ತಿಗಳ ತತ್ವ ಮತ್ತು ಮಗುವನ್ನು ದಾನ ಮಾಡಿದ ಅದ್ಭುತ ತ್ಯಾಗದ ಕಥೆ ಇದು. ಕಲಬುರ್ಗಿಯ ಪವಿತ್ರ ನೆಲದಲ್ಲಿ ಬಹಳ ವರ್ಷಗಳ ಹಿಂದೆ ಶುಭ ಲಕ್ಷಣಗಳ ನಡುವೆ ಶರಣ ಬಸವೇಶ್ವರರು ಜನಿಸಿದರು. ಅವರ ಆಗಮನ ಕತ್ತಲೆಯನ್ನು ಸೀಳಿದ ಮೊದಲ ಪ್ರಕಾಶದಂತೆ ಇತ್ತು. ಬಾಲ್ಯದಿಂದಲೇ ಆ ಮಗುವಿನಲ್ಲಿ ಒಂದು ಅಸಾಧಾರಣ ಶಾಂತಿ, ಭಕ್ತಿ ಮತ್ತು ಮಮತೆ ತುಂಬಿತ್ತು. ಆ ಮಗುವಿನ ಕಣ್ಣುಗಳಲ್ಲಿ ಲೋಕದ ದುಃಖಕ್ಕೆ ಸ್ಪಂದಿಸುವ ದೈವಿಕ ಮಮತೆ ಇತ್ತು. ಅವರು ಚಿಕ್ಕವರಾಗಿದ್ದಾಗಲೇ ಹೇಳಿದ ಮಾತು ಇದು: ದೇವರು ಎಲ್ಲರಲ್ಲೂ ಇದ್ದಾನೆ, ಬಡವನಿಗೆ ಬಿಟ್ಟು ದೇವರಿಗೆ ಹೂ ನೀಡುವುದು ಭಕ್ತಿಯಲ್ಲ. ಅದು ಕೇವಲ ಮಾತುಗಳಾಗಿರಲಿಲ್ಲ, ಅದು ಅವರ ಜೀವನದ ಮೂಲ ತತ್ವವಾಗಿತ್ತು. ಬಸವರು ಬೆಳೆದಂತೆ ಅವರ ಭಕ್ತಿ ಕೇವಲ ಮಂತ್ರ, ಪೂಜೆಗೆ ಸೀಮಿತವಾಗಲಿಲ್ಲ. ಅದು ಜನರನ್ನು ತಲುಪಿತು. ಜನರು ಅವರನ್ನು ಗುರು, ತತ್ವಜ್ಞಾನಿ ಮತ್ತು ಶರಣ ಎಂದು ಪ್ರೀತಿಯಿಂದ ಕರೆಯಲು ಶುರು ಮಾಡಿದರು. ಅವರು ಹೇಳುತ್ತಿದ್ದರು, ದೇವನಿಗೆ ನೀಡುವ ಪೂಜೆಗಿಂತ ಹಸಿದವನಿಗೆ ಅನ್ನ ಕೊಡುವುದು ನಿಜವಾದ ಪೂಜೆ. ನಮ್ಮ ಸೇವೆ ನೆಲದ ಮೇಲಿದ್ದಾಗ ಮಾತ್ರ ದೇವರಿಗೆ ತಲುಪುತ್ತದೆ. ಈ ತತ್ವವನ್ನು ಲೋಕಕ್ಕೆ ತೋರಿಸಲು ಒಂದು ಘಟನೆ ನಡೆಯಿತು. ಒಂದು ದಿನ ಆ ಶರಣರ ಪರೀಕ್ಷೆ ಶುರುವಾಯಿತು. ಒಮ್ಮೆ ಕಲಬುರಗಿಯಲ್ಲಿ ಭೀಕರ ಬರಗಾಲ ಬಂತು. ಶರಣರ ಮನೆಯಲ್ಲೂ ದಿನನಿತ್ಯದ ಕಷ್ಟ ಶುರುವಾಯಿತು. ಮನೆಯಲ್ಲಿ ಅಲ್ಪ ಅನ್ನ ಮಾತ್ರ ಉಳಿದಿತ್ತು, ಕೇವಲ ಒಂದು ದಿನಕ್ಕೆ ಸಾಲುವಷ್ಟು. ಆ ಸಮಯದಲ್ಲಿ ಒಂದು ಹಸಿದ ಕುಟುಂಬ ಬಾಗಿಲಿಗೆ ಬಂದು ನಿಂತಿತು. ಹಸಿವು ಮತ್ತು ನಿರಾಸೆ ಆ ಕುಟುಂಬದ ಕಣ್ಣುಗಳಲ್ಲಿ ಎದ್ದು ಕಾಣುತ್ತಿತ್ತು. ಶರಣರ ಪತ್ನಿ ಬೇಸರದಿಂದ ಹೇಳಿದರು, ಇದು ನಮ್ಮ ಕೊನೆಯ ಅನ್ನ, ನಾಳೆ ನಮ್ಮ ಮಕ್ಕಳಿಗೆ ಏನು ಕೊಡೋದು?
ಶರಣ ಬಸವರು ನಗೆಮುಖದಿಂದ ಉತ್ತರಿಸಿದರು, ನಾವೇನಾದರೂ ಉಪವಾಸ ಮಾಡಬಹುದು, ಆದರೆ ಅವರ ಹಸಿವು ನಮ್ಮ ಮನಸ್ಸನ್ನು ಕಾಡುತ್ತದೆ. ಅಲ್ಲೇ ಅವರು ಕೊನೆಯ ಅನ್ನವನ್ನು ಆ ಕುಟುಂಬಕ್ಕೆ ದಾನ ಮಾಡಿಬಿಟ್ಟರು. ಆ ರಾತ್ರಿ ದಾನ ಮಾಡಿದ ತೃಪ್ತಿಯೊಂದಿಗೆ ಮಲಗಿದ ಶರಣರಿಗೆ ಲಿಂಗದೇವರು ಕನಸಿನಲ್ಲಿ ಪ್ರತ್ಯಕ್ಷರಾಗಿ ಹೀಗೆ ಹೇಳಿದರು, ನೀನು ಬಡವನಿಗೆ ಕೊಟ್ಟದ್ದು ನನಗೆ ಕೊಟ್ಟಂತೆ. ಮಾರನೇ ದಿನ ಬೆಳಿಗ್ಗೆ ಅವರ ಮನೆಯ ಅಂಗಳದಲ್ಲಿ ದೇವರು ಸ್ವತಃ ಧಾನ್ಯದಿಂದ ತುಂಬಿದ ಮಡಿಕೆಗಳನ್ನು ಪ್ರಕಟಿಸಿದಂತೆ ಜನರು ಕಂಡರು. ಇದು ಶರಣ ಬಸವರ ದೈವ ಪ್ರಸಾದ ಮತ್ತು ಅವರ ಭಕ್ತಿಗೆ ಸಿಕ್ಕ ಪ್ರತಿಫಲ. ಇದು ಶರಣ ಬಸವರ ಜೀವನದ ಅತ್ಯಂತ ಶ್ರೇಷ್ಠ, ಅತ್ಯಂತ ಮಾನವೀಯತೆಯ ಮತ್ತು ಭಕ್ತಿಯ ಪರಮ ಪರೀಕ್ಷೆಯ ಘಟನೆ. ಈ ಘಟನೆ ಅವರು ನಿಜವಾಗಿಯೂ ದೇವರಿಗಿಂತ ಭಕ್ತರೇ ಹೆಚ್ಚು ಎಂದು ತೋರಿಸಿದ ಕ್ಷಣ. ಒಂದು ದಿನ ಕಷ್ಟದಲ್ಲಿದ್ದ ಒಬ್ಬ ಬಡ ಮಹಿಳೆ ಶರಣರ ಬಳಿಗೆ ಬಂದು ಕಣ್ಣೀರಿಟ್ಟಳು. ಗುರು, ನನಗೆ ಮಕ್ಕಳಿಲ್ಲ, ನನಗೆ ಒಂದು ಮಗುವಾದರೂ ದಾನ ಮಾಡಿ, ನನ್ನ ಪಾಲನ್ನು ದೇವರು ತುಂಬಲಿ ಎಂದು ಬೇಡಿಕೊಂಡಳು. ಶರಣರು ಹೇಳಿದರು, ಮಕ್ಕಳು ದೇವರ ವರ, ನಾನು ಹೇಗೆ ಕೊಡಲಿ? ಆದರೆ ಆಕೆಯ ಅಳು, ಆಕೆಯ ದೀನತೆ ಕಡಿಮೆಯಾಗಲಿಲ್ಲ. ಒಂದು ಕಡೆ ತನ್ನ ರಕ್ತ, ತನ್ನ ಸ್ವಂತ ಮಗು, ಮತ್ತೊಂದು ಕಡೆ ದೀನಹೀನಳ ನೋವು ಮತ್ತು ಹತಾಶೆ. ಬಸವರ ಮನದಲ್ಲಿ ತೀವ್ರವಾದ ದ್ವಂದ್ವ ಶುರುವಾಯಿತು. ಅವರು ಅಂದುಕೊಂಡರು, ನಾನು ಎಂದಿಗೂ ಹೇಳಿದ್ದು ಜನಸೇವೆಯೇ ದೇವಸೇವೆ ಎಂದು. ಹಾಗಾದರೆ ದೇವರು ಈಗ ನನ್ನ ಭಕ್ತಿಯನ್ನೇ ಪರೀಕ್ಷಿಸುತ್ತಾನೆ. ಅವರು ದೇವರ ಮುಂದೆ ನಿಂತು ಕೇಳಿದರು, ದೇವರೇ, ನೀನು ಎಲ್ಲರ ಅಪ್ಪ. ಈ ಮಹಿಳೆಯ ನೋವನ್ನು ನೀನು ನೋಡುತ್ತಿದ್ದೀಯ. ನಾನು ಸಾಧ್ಯವಾದ ಸೇವೆ ಮಾಡುತ್ತೇನೆ. ಶರಣ ಬಸವರು ತಮ್ಮ ಪತ್ನಿಗೆ ಈ ವಿಷಯ ತಿಳಿಸಿದರು. ತಾಯಿ ಬೆಚ್ಚಿ ಬಿದ್ದಳು. ನಮ್ಮ ಮಗು, ನಮ್ಮ ಜೀವ, ನೀವು ಹೇಗೆ ಕೊಡುತ್ತೀರಾ ಎಂದಳು. ಬಸವ ಶಾಂತವಾಗಿ ಹೇಳಿದರು, ನಮ್ಮ ಮಗು ನಮ್ಮದೇ ಅಲ್ಲ, ದೇವರ ದಾದಿ. ದೇವರಿಗೆ ಬೇಕಾದರೆ ನಾವು ತ್ಯಾಗ ಮಾಡಬೇಕು. ಅವರು ತಮ್ಮ ಮಗುವನ್ನು ಕರೆದರು. ಸ್ನೇಹದಿಂದ ತಲೆಯ ಮೇಲೆ ಕೈಯಿಟ್ಟು ನೋವು ಮತ್ತು ಪ್ರೀತಿಯಿಂದಲೇ ಆ ಮಹಿಳೆಗೆ ದಾನವಾಗಿ ಕೊಟ್ಟರು. ಆಕೆ ಅಳುತ್ತಾ, ನೀವು ದೇವರು ಎಂದು ಹೇಳಿ ಮಗುವನ್ನು ಎತ್ತಿಕೊಂಡು ಹೊರಟು ಹೋದಳು. ಅದು ಕೇವಲ ಮಗುವಿನ ದಾನವಾಗಿರಲಿಲ್ಲ, ಅದು ಮಾನವೀಯತೆಯ ಮಹಾಚೈತನ್ಯದ ಸೃಷ್ಟಿಯಾಗಿತ್ತು.
ಆ ರಾತ್ರಿ ಶರಣ ಬಸವರ ಮನದಲ್ಲಿ ದುಃಖ, ಖಾಲಿತನ ಇದ್ದರೂ ಅವರು ಮತ್ತೆ ಪ್ರಾರ್ಥನೆ ಮಾಡಿದರು. ದೇವರೇ, ನಾನು ತತ್ವದ ಮಾರ್ಗದಲ್ಲಿ ನಡೆದೆ. ಇದು ನಿನ್ನ ಇಷ್ಟಕ್ಕೆ ಆಗಿದ್ದರೆ ನನ್ನ ಮನಸ್ಸು ಶಾಂತಗೊಳಿಸು. ಅದೇ ರಾತ್ರಿ ದೇವರು ಅವರಿಗೆ ಮತ್ತೆ ದರ್ಶನ ನೀಡಿ ಹೇಳಿದರು, ಶರಣ, ನೀನು ಮಾಡಿದ ತ್ಯಾಗ ಮಾನವೀಯತೆಯ ಮಹಾಚೈತನ್ಯ. ನೀನು ಮಗುವನ್ನು ಕಳೆದುಕೊಂಡಿಲ್ಲ, ನನ್ನ ಪ್ರೀತಿಯನ್ನು ಗೆದ್ದೆ. ಶರಣರ ದೈಹಿಕ ಪರಿನಿರ್ವಾಣದ ನಂತರ ಭಕ್ತರಲ್ಲಿ ಅವರ ನೆನಪನ್ನು ಶಾಶ್ವತಗೊಳಿಸುವ ಬಗ್ಗೆ ಎರಡು ಅಭಿಪ್ರಾಯಗಳು ಹುಟ್ಟಿಕೊಂಡವು. ಒಂದು ಗುಂಪು ವಾದಿಸಿತು, ಶರಣ ಬಸವರ ತತ್ವವೇ ದೇವರು, ಅವರ ಆತ್ಮಶಕ್ತಿ, ಅವರ ಶಕ್ತಿ, ಅವರ ತತ್ವ ಅದು ಲಿಂಗದಲ್ಲಿ ಇದೆ. ಲಿಂಗ ಮೂರ್ತಿ ಇರಬೇಕು. ಇನ್ನೊಂದು ಗುಂಪು ಹೇಳಿತು, ಶರಣ ಬಸವರ ಮಾನವ ರೂಪವೇ ನಮಗೆ ಸ್ಫೂರ್ತಿ. ಅವರ ಕಾಯಕ, ಅವರ ನಡೆ ನುಡಿ ಅದು ರೂಪ ಮೂರ್ತಿಯಲ್ಲಿ ಕಾಣಬೇಕು. ಅದನ್ನು ನೋಡಿದರೆ ಮನಸ್ಸು ಶಾಂತವಾಗುತ್ತದೆ. ಈ ದ್ವಂದ್ವಗಳನ್ನು ನೀಗಿಸಲು ಎರಡು ಮಾತುಗಳಲ್ಲಿ ಸತ್ಯವಿದೆ ಎಂದು ಅರಿತು ಎರಡು ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಯಿತು. ಲಿಂಗರೂಪ ಮತ್ತು ಬಸವೇಶ್ವರರ ಸ್ವರೂಪ, ಇವು ಒಂದೇ ತತ್ವದ ಎರಡು ರೂಪಗಳು. ಒಂದು ಸರಳ ಉದಾಹರಣೆಯಲ್ಲಿ ಇಲ್ಲಿದೆ. ಬೆಂಕಿ ಮತ್ತು ಬೆಳಕು. ಬೆಂಕಿ ಮೂಲ ಬೆಳಕು ಅದರ ಪ್ರಕಾಶ, ಎರಡೂ ಒಂದೇ ಶಕ್ತಿಯ ಎರಡು ಮುಖಗಳು. ಹಾಗೆಯೇ ಶರಣ ಬಸವರ ತತ್ವ ಕೂಡ ಎರಡು ರೂಪದಲ್ಲಿ ಪೂಜನೀಯ. ಅದು ಒಂದು ಮರ ನೆಡುವ ಉದಾಹರಣೆಯಂತೆ. ಒಬ್ಬನು ಮರ ನೆಡುತ್ತಾನೆ, ಅದು ಕೇವಲ ತನಗಾಗಿ ಅಲ್ಲ, ಬೇರೆ ಯಾರಿಗಾದರೂ ನೆರಳು ಕೊಡಲೆಂದು. ಬಸವರ ತ್ಯಾಗವೂ ಹಾಗೆಯೇ ತಾನೆ? ನೋವನ್ನು ಅನುಭವಿಸಿ ಬೇರೆ ಯಾರಿಗಾದರೂ ಬದುಕಲು ಅವಕಾಶ ಮಾಡಿಕೊಟ್ಟಂತೆ. ತಮ್ಮ ಮಗುವನ್ನು ದಾನ ಮಾಡಿದ ಘಟನೆ ಕೇವಲ ಧಾರ್ಮಿಕ ಚರಿತ್ರೆಯ ಭಾಗವಾಗಲಿಲ್ಲ, ಅದು ಭಕ್ತಿ ಮತ್ತು ಮಾನವೀಯತೆಯ ಪರಮ ಉದಾಹರಣೆ. ಶರಣಬಸವರು ಲಿಂಗ ರೂಪದಲ್ಲೂ ಇದ್ದಾರೆ, ಮಾನವ ರೂಪದಲ್ಲೂ ಇದ್ದಾರೆ. ಆದರೆ ಅತ್ಯಂತ ಮುಖ್ಯವಾಗಿ ಅವರು ತಮ್ಮ ತ್ಯಾಗದ ತತ್ವದ ಮೂಲ ನಮ್ಮೆಲ್ಲರ ಹೃದಯದಲ್ಲಿ ಶಾಶ್ವತವಾಗಿ ಇದ್ದಾರೆ. ಅವರ ತತ್ವಗಳು ನಮ್ಮ ಬದುಕಿಗೆ ದಾರಿದೀಪವಾಗಲಿ. ಇಂತಹ ಮಹಾಚೇತನಕ್ಕೆ ನಮ್ಮ ನಮನಗಳು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.